Hi, welcome back to my channel. ನಾನು ಅಶು. ಇವತ್ತು ರಾಯರ ಹುಟ್ಟುಹಬ್ಬ ಆಗಿದ್ದರಿಂದ ಪೂಜೆ ಕೂಡ ಎಲ್ಲನೂ ಮುಗಿಸ್ದೆ. ಆದರೆ ಕಂಪ್ಲೀಟ್ ಪೂಜೆ ಮಾಡೋದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಗುರು ರಾಘವೇಂದ್ರ ಸ್ವಾಮಿಯವರ ಫೋಟೋನ ಹಾಕ್ಕೊಳ್ತಾ ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಲಂಗು ಪೌಡರ್ ಕರ್ನಾಟಕದಲ್ಲಿ ಮೊದಲನೇದಾಗಿ ನಾವೇ ಲಾಂಚ್ ಮಾಡಿರೋದು ಅಂತ ನನಗೆ ತುಂಬ ಜನ ನಮ್ಮಲ್ಲಿ ತಗೊಳ್ತಿರೋರು ಹೇಳ್ತಿದ್ದಾರೆ. ನಾನು ಯಾವತ್ತೂ ಆ ರೀತಿ ಅಂದ್ಕೊಂಡಿರಲಿಲ್ಲ, ಬಟ್ ಅವ್ರು ಹೇಳ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಖುಷಿ ಆಗ್ತಾಯಿದೆ. ಇನ್ನು ನಾವಿಲ್ಲಿ ತರ್ತಾ ಇರೋವಂಥ ಐಟಮ್ ಬಂದು ಎಲ್ಲ ಎ ಗ್ರೇಡ್ ಇರೋವಂಥ ಐಟಮ್, ಪ್ರತಿಯೊಂದು ಒಳ್ಳೆ ಕ್ವಾಲಿಟಿ ಇರೋವಂಥ ಐಟಮ್ನ ತೊಗೊಂಡು ಬಂದಿದ್ದೀವಿ. ಹಾಗೆ ಕಮ್ಮಿ ಕ್ವಾಂಟಿಟಿ ಅಂತ ಅಂದರೆ ಈಗ ನಾವು ಜಾ ಕಮ್ಮಿಲಿ ನೀವು ಕಾಲು ಕಾಲು ಕೆ ಜಿ ಎಲ್ಲ ರೀತಿ ಕಾಳುಗಳನ್ನು ನೀವು ಕಾಲು ಕಾಲು ಕೆ ಜಿ ಹಾಕೊಬೋದು. ಈಗ ನಾನಿವತ್ತು ನಲ್ವತ್ತು ಕೆ ಜಿಗೆ ಆಗೋಷ್ಟು ಮಾಡ್ಕೊತಾ ಇದ್ದೀನಿ. ಅಂದರೆ ಐದು ಕೆ ಜಿ ಕಡಲೆಬೇಳೆ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಯಾವ್ಯಾವ ಕಾಳು ಎಷ್ಟೆಷ್ಟು ಹಾಕ್ಕೊಬೇಕು ಅಂತ ಹೇಳ್ಕೊಳ್ತಾ ಬಂತೀನಿ ನೋಡಿ. ಐದು ಕೆ ಜಿ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಎರಡೂವರೆ ಕೆ ಜಿ ನಾನಿಲ್ಲಿ ಬಾರ್ಲಿ ಹಾಕ್ಕೊತಾ ಇದ್ದೀನಿ. ಎರಡೂವರೆ ಕೆ ಜಿ ಆದರೂ ಹಾಕ್ಕೊಬೋದು ಅಥವಾ ಮೂರು ಕೆ ಜಿ ಆದರೂ ಹಾಕ್ಕೊಬೋದು. ಕಣ್ಣು ಅಳತೆಯಲ್ಲಿ ನಾನು ಮಾಡ್ತಾಯಿದ್ದೀನಿ, ಅಂದರೆ ಮಾಡಿ ಮಾಡಿ ರೂಢಿ ಆಗಿದೆ ಅಲ್ವ, ಅದಕ್ಕೆ ಕಣ್ಣು ಅಳತೆಯಲ್ಲಿ ಮಾಡ್ತಾಯಿದ್ದೀನಿ. ಇನ್ನು ಉದ್ದಿನ ಬೇಳೆನೂ ಅಷ್ಟೇ, ನಾನು ಒಟ್ಟು ನಾಲ್ಕರಿಂದ ಐದು ಕೆ ಜಿ ಹಾಕ್ಕೊತಾ ಇದ್ದೀನಿ. ಕೆ ಜಿ ತೂಕ ಎಷ್ಟು ಬರುತ್ತೋ ಅಷ್ಟು, ಇಪ್ಪತ್ತೈದು ಕೆ ಜಿ ತೂಕ ಬರುತ್ತೆ ಇದು. ಇನ್ನು ಕಾಬಲ್ ಕಡಲೆನೂ ಅಷ್ಟೇ ನಾನು ಎರಡೂವರೆ ಕೆ ಜಿಯಿಂದ ಮೂರು ಕೆ ಜಿ ಹಾಕ್ಕೊತೀನಿ. ಇನ್ನು ಹಸಿರು ಹಸಿರು ಕಾಳು ಅಷ್ಟೇ ನಾನು ಒಂದು ನಾಲ್ಕರಿಂದ ಐದು ಕೆ ಜಿನೇ ಹಾಕ್ಕೊತೀನಿ. ಒಂದು ಇಪ್ಪತ್ತೈದು ಕೆ ಜಿಗೆ ಮಾಡ್ಕೊಳ್ಳೋಷ್ಟರಲ್ಲಿ ನಾನು ಇಷ್ಟನ್ನು ಹಾಕ್ಕೊತೀನಿ. ನೀವು ಮನೆ ಅಳತೆಗೆ ಬೇಕು ಅಂತ ಅಂದಾಗ ಅರ್ಧ ಅರ್ಧ ಕೆ ಜಿ ಮಾಡ್ಕೊಬೋದು. ಇನ್ನು ಮಸೂರ್ ದಾಲು ಅಷ್ಟೇ, ಅಂದರೆ ಕೆಂಪು ಬೇಳೆನೂ ಅಷ್ಟೇ ನಾನು ಐದರಿಂದ ಆರು ಕೆ ಜಿನೇ ಹಾಕ್ಕೊತೀನಿ. ಏನಕ್ಕೆ ಅಂದರೆ ಅದು ರಿಚ್ಚಾಗೆ ನಮ್ಮ ಕಲರ್ನ ಚೇಂಜ್ ಮಾಡುತ್ತೆ. ಹಾಗೆ ತುಂಬ ಅಂದರೆ ತುಂಬ ಕೂಡ ಒಳ್ಳೆಯದು ಅದು ಒಂದು ಫೇಸ್ಗೆ. ಈ ಒಂದು ಪೌಡರಿಂದ ಏನು ಬೆನಿಫಿಟ್ ಸಿಗ್ತಾ ಇದೆ ಅಂತ ಅಂದರೆ ಹೈ ಪಿಗ್ಮೆಂಟೇಷನ್ ರಿಮೂವ್ ಆಗ್ತಾ ಇದೆ, ಮತ್ತು ಮುಖದಲ್ಲಿ ಫೇಶಿಯಲ್ ಏರ್ ಕೂಡ ರಿಮೂವ್ ಆಗ್ತಾ ಇದೆ, ಎಲ್ಲನೂ ಕೂಡ ಒಂದು ರಿಮೂವ್ ಆಗ್ತಾ ಇದೆ. ಒಟ್ಟು ಒಂಬತ್ತು ಥರ ಡಾರ್ಕ್ ಸರ್ಕಲ್ ಆಗಿರ್ಬೋದು, ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಬ್ಲ್ಯಾಕ್ ಮಾರ್ಕ್ ಆಗಿರ್ಬೋದು, ಪಿಂಪಲ್ಸ್ ಬರೋದನ್ನೇ ಕಮ್ಮಿ ಮಾಡ್ತಾ ಇದೆ. ಹಾಗೆ ಒಳ್ಳೆ ರಿವ್ಯೂ ಕೂಡ ಸಿಗ್ತಾ ಇದೆ. ಇನ್ನು ಮೈಸೂರು ದಾಲ್ ಅಂತ ಹೇಳಿದ್ನಲ್ಲ, ಅದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಈಗ ಅದಾದಮೇಲೆ ನಾನಿಲ್ಲಿ ಒಟ್ಟು ಮುಕ್ಕಾಲು ಕೆ ಜಿಯಿಂದ ಒಂದು ಕೆ ಜಿ ಆಗೋಷ್ಟು ನಾನು ಬಾದಾಮಿ ಕೂಡ ಹಾಕ್ಕೊತಾ ಇದ್ದೀನಿ. ಬಾದಾಮಿ ಅಷ್ಟೇ ಎಷ್ಟು ಇಂಪಾರ್ಟೆಂಟ್ ಅಂದರೆ ನಮ್ಮ ಫೇಸ್ಗೆ. ಈಗ ಡ್ರೈ ಸ್ಕಿನ್ ಅವ್ರಿಗೆ ನಾನು ಈ ಒಂದು ಪ್ಯಾಕ್ ಮಾಡ್ತಾಯಿದ್ದೀನಿ ಅಂತಂದರೆ ಕೆಲವು ಸಲ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಬಾದಾಮಿ ಹಾಕೋದ್ರಿಂದ ಆ ಡ್ರೈಗೆ ಅಲ್ಲಿಗಲ್ಲಿಗೆ ಮ್ಯಾನೇಜ್ ಆಗುತ್ತೆ ಅಂತ ನಾನು ಬಾದಾಮಿ ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿನೇ ತೊಗೊತಾ ಇದ್ದೀನಿ. ಎಲ್ಲಿನೂ ಸ್ಕಿಪ್ ಮಾಡ್ದೇ ವೀಡಿಯೋ ನೋಡಿ, ಏನಕ್ಕೆ ಅಂದರೆ ಅದು ನಿಮಗೆ ಅರ್ಥನೂ ಆಗುತ್ತೆ ನಾವು ಯಾವ ರೀತಿ ಮಾಡ್ತೀವಿ ಅಂತಲೂ ಕೂಡ. ಮತ್ತು ಎಲ್ಲರೂ ಹೇಳ್ತಾರೆ ಯಾರೂ ಇಷ್ಟು ಚೆನ್ನಾಗಿ ಒಂದು ಸೀಕ್ರೆಟ್ನ ರಿವೀಲ್ ಮಾಡಲ್ಲ, ನೀವು ಎಷ್ಟು ಚೆನ್ನಾಗೇ ರಿವೀಲ್ ಮಾಡಿ ನಮಗೆ ತಿಳಿಸಿ ಹೇಳ್ತೀರಾ ಅಂತ. ಅದರಲ್ಲಿ ಏನಿದೆ, ಬೇಕು ಅನ್ನೋರು ಮಾಡ್ಕೊತಾರೆ, ಬೇಡ ನಮ್ಮ ಕೈಲಿ ಆಗಲ್ಲ, ನಮಗೆ ವರ್ಕ್ ಇದೆ ಅನ್ನೋರು ನಮ್ಮ ಹತ್ರ ಪರ್ಚೇಸ್ ಮಾಡ್ತಾರೆ ಅಷ್ಟೇ. ಇನ್ನು ಅವರಂ ಹೂವು ಆಗಿರ್ಬೋದು, ಮತ್ತು ರೋಸ್ ಪೆಟಲ್ಸ್ ಆಗಿರ್ಬೋದು, ದಾಸವಾಳದ ಪೆಟಲ್ಸ್ ಆಗಿರ್ಬೋದು, ಇದೆಲ್ಲ ಕಂಪ್ಲೀಟ್ ಡ್ರೈ ಆಗಿರುತ್ತೆ. ನಾವು ಅದನ್ನೆಲ್ಲ ನೀಟಾಗಿ ಒಂದ್ಸಲಿ ತಂದು ಎಲ್ಲನೂ ಕ್ಲೀನ್ ಮಾಡಿ ಹಾಕಿರ್ತೀವಿ. ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಅದ್ರ ಘಮನೇ ಅಷ್ಟು ಚೆನ್ನಾಗಿರುತ್ತೆ. ಇನ್ನು ಭೃಂಗರಾಜ್ ಕೂಡ ನಾನು ಆ್ಯಡ್ ಮಾಡಿ ಓ ನೆಕ್ಸ್ಟ್ ಲಾಸ್ಟ್ ಪ್ರೀವಿಯಸ್ ವೀಡಿಯೋಯಿಂದ ನಾನು ಭೃಂಗರಾಜ್ ಹಾಕ್ಕೊತಾ ಇದ್ದೀನಿ. ಅಂದರೆ ಅದು ಒಂದು ಫೇಸ್ಗೆ ಗ್ಲೋ ತುಂಬ ಚೆನ್ನಾಗೇ ಕೊಡುತ್ತೆ, ಅಷ್ಟು ಒಂದು ಬೆನಿಫಿಟ್ ಸಿಗ್ತಾ ಇದೆ. ಒಟ್ಟು ನಾವಿಲ್ಲಿ ಮೂವತ್ತ್ನಾಲ್ಕು ಥರ ಐಟಮ್ನ ಹಾಕ್ಕೊಂಡಿದ್ದೀವಿ. ಕಾಚೋರ ಆಗಿರ್ಬೋದು, ಮಂಗಳಂ ಆಗಿರ್ಬೋದು, ಅವರಂ ಫ್ಲವರ್ ಆಗಿರ್ಬೋದು, ಮತ್ತು ಭೃಂಗರಾಜ್ ಆಗಿರ್ಬೋದು, ಜಾಯಿಕಾಯಿ ಆಗಿರ್ಬೋದು, ಬಜೆ ಆಗಿರ್ಬೋದು. ಜಾಯಿಕಾಯಿನ ಸ್ವಲ್ಪ ನಾವು ಜಾಸ್ತಿನೇ ಹಾಕ್ಕೊಳ್ಬೇಕಾಗುತ್ತೆ ಹೈ ಪಿಗ್ಮೆಂಟೇಷನ್ ರಿಮೂವ್ ಮಾಡೋಕ್ಕೆ. ಇನ್ನು ರೋ ರೋಸ್ಮೆರಿನೂ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಇನ್ನು ಕಾಚೋರದಿಂದ ಎಷ್ಟು ಒಂದು ಫೇಸ್ಗೆ ಒಳ್ಳೆಯದು ಅಂತ ಅಂದರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಇನ್ನು ಬೆಟ್ಟದ ನಲ್ಲಿಕಾಯಿನೂ ಅಷ್ಟೇ, ಅದನ್ನು ಕೂಡ ಒಣಗಿರೋ ಅಂಥದ್ದನ್ನೇ ಹಾಕ್ಕೊತಾ ಇದ್ದೀನಿ. ಭಾಳ ಅಂದರೆ ಭಾಳ ಬೆನಿಫಿಟ್ಸ್ ಇದೆ, ತುಂಬ ಅಂದರೆ ತುಂಬ ಒಳ್ಳೆಯದು. ಇದಿಷ್ಟನ್ನೆಲ್ಲ ಹಾಕ್ಕೊಬೇಕು. ಬಟ್ ಕೆಲವೊಂದೊಂದು ನಮ್ಮಲ್ಲಿ ಸಿಗಲ್ಲ, ನಾವು ಅದನ್ನು ಹೊರಗಡೆಯಿಂದನೇ ತರಿಸ್ಕೊಬೇಕು. ಇನ್ನು ಅರಿಶಿನ ಕ್ವಾಂಟಿಟಿನ ನಾನು ಸ್ವಲ್ಪ ಕಮ್ಮಿ ಮಾಡ್ತೀನಿ. ಯಾಕೆ ಅಂತ ಅಂದರೆ ಅರಿಶಿನ ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ. Because ಈ ಒಂದು ಪ್ರಾಡಕ್ಟನ್ನು ಪ್ರತಿಯೊಂದು ಸ್ಕಿನ್ ಟೋನವರು ಬಳಸ್ಬೋದು. ಸೊ ಅದಕ್ಕೆ ಇನ್ನು ನಾನು ಈ ಸರಿ ಇಲ್ಲಿ ನೀವು ನೋಡ್ತಾ ಇರ್ಬೋದು, ರಕ್ತ ಚಂದನ ಆಗಿರ್ಬೋದು, ಮುಲ್ತಾನ್ ಮಟ್ಟಿ ಆಗಿರ್ಬೋದು, ಮತ್ತು ಇದೆಲ್ಲ ನೀಮ್ ಪೌಡರ್ ಆಗಿರ್ಬೋದು, ಮತ್ತು ಪ್ಯೂರ್ ಗಂಧದ ಪೌಡರ್ ಆಗಿರ್ಬೋದು, ಮತ್ತು ಅತಿ ಮಧುರ ಆಗಿರ್ಬೋದು. ಇದನ್ನೆಲ್ಲ ನಾನು ಪೌಡರೇ ತೊಗೊಂಡು ಬಂದುಬಿಟ್ಟಿದ್ದೀನಿ. ಸೊ ಅದರಿಂದ ನಾನು ಪೌಡರ್ನೇ ಹಾಕ್ಕೊತಾ ಇದ್ದೀನಿ. ಆಮೇಲೆ ಲಾವಂಚ ಬೇರು ತುಂಬ ಅಂದರೆ ತುಂಬ ಒಳ್ಳೆಯದು. ಲಾವಂಚ ಕ್ವಾಂಟಿಟಿನ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊತೀನಿ. ಇಷ್ಟೇ ನಾನು ವೀಡಿಯೋದಲ್ಲಿ ಯಾವ ರೀತಿ ಹೇಳಿದ್ದೀನಿ ಅಷ್ಟು ಪ್ರಾಡಕ್ಟನ್ನು ನಾನು ಬಳಸ್ತೀನಿ, ಅಷ್ಟು ಐಟಮ್ನು ಬಳಸ್ತೀನಿ. ಹಾಗೆ ಆರ್ಡರ್ಸ್ಗಳು ಬರ್ತಿತ್ತು, ಅದನ್ನು ಕೂಡ ಪ್ಯಾಕ್ ಮಾಡ್ತಾ ಆ ವಿಡಿಯೋನೂ ಕೂಡ ಪೋಸ್ಟ್ ಮಾಡಬೇಕಿತ್ತು. ನಾನು ಆ ಪ್ರಾಡಕ್ಟನ್ನು ಬಳಸ್ತಾನೆ ಬರ್ತಾಯಿದ್ದೀನಿ. ವಾರಕ್ಕೆ ಎರಡು ಸಲ ಆಗಿರ್ಬೋದು, ಮೂರು ಸಲ ಆಗಿರ್ಬೋದು. ನನ್ನ ಫೇಸಲ್ಲಿ ಆಗಿರೋ ಚೇಂಜಸ್ ನೀವೇ ನೋಡ್ತಾ ಇರ್ಬೋದು, ವೀಡಿಯೋದಲ್ಲಾಗಿರ್ಬೋದು, ಫೋಟೋಸಲ್ಲಾಗಿರ್ಬೋದು, ನೀವೇ ನೋಡ್ತಾ ಇರ್ಬೋದು. ಮತ್ತು ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಆಗಿ ಲೈಕ್ ಮಾಡೋದನ್ನಂತೂ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ. Thank you.